ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿನ ಪಡೆದುಕೊಳ್ತಾ ಇದ್ದೀರಾ. ಆದರೆ ನಿಮಗೆ ಎಲ್ಲರಿಗೂ ಕೂಡ ಒಂಬತ್ತನೇ ಕಂತಿನ ಹಣ ಬಂದಾಯಿತು, ಹತ್ತನೇ ಕಂತಿನ ಹಣ ಬಂದಾಯಿತು, ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ರಿ. ನಿಮಗೆ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಯಾರ್ಯಾರಿಗೆ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ ಮತ್ತು ಹತ್ತನೇ ಕಂತಿನ ಹಣ ಬಂದಿಲ್ಲ, ಅದರ ಬಗ್ಗೆನೂ ಕೂಡ ಅಪ್ಡೇಟ್ ಇದೆ, ನೋಡೋಣ. ಇಲ್ಲಿ gruhalaxmi yojane ಇದು ಹತ್ತನೇ ಕಂತಿನ ಹಣ ನಿಮಗೆ ಎಲ್ಲರ ಖಾತೆಗೂ ಕೂಡ ಆಗಲೇ ಬಂದಿದೆ ಅಂತ ಅಂದುಕೊಳ್ಳುತ್ತೇನೆ. ಮತ್ತು ಸಾಕಷ್ಟು ಜನ ಬಂದಿಲ್ಲ ಅಂತಾನೂ ಕೂಡ ಕಮೆಂಟ್ ಕೂಡ ಹಾಕ್ತಾ ಇದ್ದೀರಾ. ಬಂದಿಲ್ಲದವರಿಗೂ ಕೂಡ ಅಪ್ಡೇಟ್ ಇದೆ. ಬಂದಿರುವವರು ನೀವು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರೋದು ಹನ್ನೊಂದನೇ ಕಂತಿನ ಯಾವಾಗ ಬರುತ್ತೆ ಅಂತ. ಯಾಕೆಂದರೆ ಹತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಆಗಿಲ್ವಾ ಅಂತ ಕನ್ಫ್ಯೂಷನ್ ಬೇಡ. ಹತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ. ಆದರೆ ನಿಮಗೆ ಎಷ್ಟೊಂದು ಜನಕ್ಕೆ ಹತ್ತನೇ ಕಂತಿನ ಹಣ ಬಂದಿರಲ್ಲ. ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವ ಅಪ್ಡೇಟ್ ಏನಪ್ಪಾ ಅಂತಂದರೆ, ಇಲ್ಲಿ gruhalaxmi yojane ಇದು ಹತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರು ಎಲ್ಲರೂ ಕೂಡ ಎಲ್ಲರ ಖಾತೆಯು ಕೂಡ ಇದೇ ತಿಂಗಳು ಕೊನೆಯ ವಾರದಷ್ಟರಲ್ಲಿ ಎಲ್ಲರ ಖಾತೆ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ನೀವೆಲ್ಲರೂ ಕೂಡ ತಲೆ ಕೆಡಿಸಿಕೊಳ್ಳೋ ಅಗತ್ಯ ಇಲ್ಲ. ಮತ್ತು ಹನ್ನೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತದೆ ಅದರ ಬಗ್ಗೆನೂ ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬಹುದು. ಅದರ ಬಗ್ಗೆ ನೋಡೋಣ. ಇಲ್ಲಿ gruhalaxmi yojane ಇದು ಒಂದು ಕಂತಿನ ಹಣ ಬಂದಿದ ತಕ್ಷಣ ನಿಮ್ಗೆ ಎಲ್ಲರಿಗೂ ಕೂಡ ಕಾಮನ್ ಆಗಿ ಡೌಟ್ ಬರುವುದು ಮುಂದಿನ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಇಲ್ಲಿ ನೀವು ಎಲ್ಲರೂ ಕೂಡ ಒಂಬತ್ತನೇ ಕಂತಿನ ಹಣ ಪಡೆದುಕೊಂಡ ಮೇಲೆ ಹತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳುತ್ತಿದ್ರಿ. ಅದರ ಬಗ್ಗೆನೂ ಕೂಡ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಬಂದಿತ್ತು ಅದರ ಬಗ್ಗೆನೂ ಕೂಡ ಆವಾಗ ತಿಳಿಸಿಕೊಟ್ಟಿದ್ದೆ, ಎರಡನೇ ವಾರದಲ್ಲಿ ಬರುತ್ತೆ ಅಂತ. ಅದೇ ರೀತಿ ಸೇಮ್ ರೀತಿ ಎಷ್ಟೊಂದು ಜನಕ್ಕೆ ಎರಡನೇ ವಾರದಲ್ಲಿ gruhalaxmi yojane ಇದು ಹಣ ಬಂದಿದೆ ಈ ತಿಂಗಳು. ಮತ್ತೆ ಇವಾಗ ಎಲ್ಲರೂ ಕೂಡ ಕೇಳ್ತಾ ಇರುವುದು ಹತ್ತನೇ ಕಂತಿನ ಹಣ ನಮಗೆ ಎಲ್ಲರೂ ಕೂಡ ಬಂದಾಯಿತು, ಹಾಗಾದ್ರೆ ನಮಗೆ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದೇನಾದ್ರೂ ಡಿಲೇ ಆಗುತ್ತಾ? ಯಾಕೆಂದ್ರೆ ನಿಮಗೂ ಕೂಡ ಡೌಟ್ ಇದ್ದೇ ಇರುತ್ತೆ. ಎಲೆಕ್ಷನ್ ಇದ್ದಾಗ ಹಣ ಫಾಸ್ಟ್ ಆಗಿ ಬರುತ್ತೆ, ಎಲೆಕ್ಷನ್ ಮುಗಿದ ಮೇಲೆ ಗೊತ್ತಿರುವುದು ಎಲ್ಲ ಲೇಟ್ ಆಗಿ ಬರುತ್ತೆ ಅಂತ. ಅದರ ಬಗ್ಗೆನೂ ಕೂಡ ಸಾಕಷ್ಟು ಜನಕ್ಕೆ ಡೌಟ್ ಇಟ್ಟುಕೊಂಡು ಕೇಳುತ್ತಿದ್ದೀರಾ. ಇಲ್ಲಿ ಎಲೆಕ್ಷನ್ ಎರಡು ಹಂತದಲ್ಲಿ ಎಲೆಕ್ಷನ್ ಕೂಡ ಕರ್ನಾಟಕದಲ್ಲಿ ಮುಗಿದಿದೆ. ಮತ್ತೆ ಜೂನ್ ತಿಂಗಳಿನ ಏನಾಗುತ್ತದೆ ಅಂದ್ರೆ ಇಲ್ಲಿ ಎಲೆಕ್ಷನ್ ಏನ್ ನಡೀತಿರುತ್ತಲ್ಲ ಅದರ ಬಗ್ಗೆನೂ ಕೂಡ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ ನಾಲ್ಕನೇ ತಾರೀಕು ಅಷ್ಟರಲ್ಲಿ. ಮತ್ತೆ ಇವಾಗ ಕಾಮನ್ ಆಗಿ ಡೌಟ್ ಬರುತ್ತೆ, gruhalaxmi yojane ಇದು ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ, ಯಾವ ಒಂದು ಡೇಟ್ಗೆ ಬರುತ್ತೆ ಅಂತ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿಮಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವುದು ಏನೆಂದ್ರೆ ಹನ್ನೊಂದನೇ ಕಂತಿನ ಹಣದ ಬಗ್ಗೆ. ಇಲ್ಲಿ gruhalaxmi yojane ಹತ್ತನೇ ಕಂತಿನ ಹಣ ರಿಲೀಸ್ ಮಾಡಿದ್ದೀವಿ, ಕರೆಕ್ಟ್ ಆಗಿ ಆರು ತಿಂಗಳಲ್ಲೇ ರಿಲೀಸ್ ಆಗಿದೆ. ಇವಾಗ ಹನ್ನೊಂದನೇ ಕಂತಿನ ಹಣ ಏನಾಗುತ್ತದೆ ಅಂದ್ರೆ gruhalaxmi yojane ಇದು ಸ್ವಲ್ಪ ನಿಧಾನಕ್ಕೆ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ನಿಮ್ಗೆ ಮೊದಲನೇ ವಾರ ಎರಡನೇ ವಾರ ಬರಲ್ಲ. ಆದ್ರೆ ಇವಾಗ gruhalaxmi yojane ಇದು ಹತ್ತನೇ ಕಂತಿನ ಹಣ ನಾವು ಏನ್ ಬೇಗ ರಿಲೀಸ್ ಮಾಡಿದ್ದೀವಿ ಅಲ್ಲ, ಹನ್ನೊಂದನೇ ಕಂತಿನ ಹಣ ಸ್ವಲ್ಪ ಲೇಟ್ ಆಗಿ ರಿಲೀಸ್ ಮಾಡುತ್ತೀವಿ, ಕೆಲವು ಕಾರಣಗಳು ಇವೆ ಅದಕ್ಕೋಸ್ಕರ ಅಂತಾನು ಕೂಡ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಸ್ಪೆಸಿಫಿಕ್ ಆಗಿ ಹನ್ನೊಂದನೇ ಕಂತಿನ ಹಣ ನೆಕ್ಸ್ಟ್ ತಿಂಗಳು ಹದಿನೈದು ತಾರೀಕು ಆದ್ಮೇಲೆ ಎಲ್ಲರ ಖಾತೆ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳಿದ್ದಾರೆ. ನಿಮ್ಗೆ ಹನ್ನೊಂದನೇ ಕಂತಿನ ಹಣ ರಿಸೀವ್ ಮಾಡಿಕೊಳ್ಳುತ್ತೀರಾ? ಈ ಒಂದು ವಿಡಿಯೋನ gruhalaxmi ಯೋಜನೆಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.